ಬ್ಯಾಡ್ರಿ, ಒಳಗಲ್ ಮಾತ. 10ರೊಳಗ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಮುಂಜಾನೆ ಮುಂಜಾನೆ ಹೋಟ್ಲೆ ಯಾರೋ. ದೋಸ್ತರು ನೋಡ್ರಿ, ವೈಟ್ ಎಳಗ ಮರಿ ನೋಡ್ರಿ. ಇಲ್ಲಿಂದ ಸ್ಟಾರ್ಟ್ ಮಾಡತ್ತೀನಿ ಇವತ್ತು ಫಸ್ಟ್ ವಿಡಿಯೋ. ಏನ್ ರೇಟ್ ಹೇಳತ್ತಾರ ಕೇಳೋ ನಮ್ಮ ಹುಡುಗರು. ಅಪ್ಪ, ಏನ್ ಹೇಳತ್ತಿದಕ್ಕ?
ಇವು 13.5 ಹಂಗೆ ಹೇಳ್ತೀವಣ್ಣ.
13,500. ಎಷ್ಟದ ಮರಿವ?
ಇವು 20 ಅದಾವ.
20 ಮರಿ. ದೋಸ್ತರು ನೋಡ್ರಿ, 20 ಮರಿ ಅದವು, 13.5 ಹಂಗೆ ಹೇಳಾಕತ್ತಾರ್ರಿ. ಆದ್ರ ಒಂದ್ ಸ್ವಲ್ಪ ದೊಡ್ಡ ಸಣ್ಣ ಮಿಕ್ಸ್ ಅದವು. ಅಪ್ಪ, ಇದೊಂದ್ ಮರಿಗೆ ಏನ್ ಹೇಳಿ ರೇಟ್ ಇದಕ್ಕೆ ಎಷ್ಟು ಆಗ್ತದೆ?
ಇದು 13,000 ಮಟ್ಟ ಕೇಳ್ತಾರ ನೋಡೋಣ.
13,000 ಮಟ ಕೇಳಾಕತ್ತಾರ ದೋಸ್ತರು ನೋಡ್ರಿ. ಸಿಂಗಲ್ ಮರಿ ದೋಸ್ತರ 13,000 ಕೇಳ್ಯಾರಂತ ಇದಕ್ಕೆ. ಸ್ವಲ್ಪ ಕರಿ ಕಣ್ಣ ಐತಲ್ರಿ, ಹಂಗಾಗಿ ರೇಟ್ ಐತಿ ನೋಡ್ರಿ. ಚಲೋ ಮರಿ ಐತಿ. ಅದ್ರಾಗ ಇದ್ರಾಗ ಒಂದಿಷ್ಟು 6,500 7,000 ರೂಪಾಯಿ ಮರಿ ನನಗೆ ಅನಿಸ್ತಾವ ಅದಾವು. ಇದೊಂದು ಮರಿ ಆಟ ಚಲೋ ಮರಿ ನೋಡ್ರಿ. ಇದ್ರಾಗ ಚೊಕ್ಕ ಸೆಲೆಕ್ಷನ್ ಮರಿ ನೋಡ್ರಿ ದೋಸ್ತರ. ಇದು ಸೈಜ್ ಭಾಳ ಚಲೋ ಬರ್ತೈತಿ. ಎಷ್ಟು ಮರಿ ಕೊಟ್ರಿ? ನಾ ಇನ್ನ ಕೊಟ್ಟಿಲ್ಲ, ಕೇಳತ್ತಾರ.
ಹೆಸರು ಕೊಟ್ಟಿಲ್ಲ ಅಣ್ಣ, ಇನ್ನ ಕೇಳ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ದೋಸ್ತರ ನೋಡ್ರಿ, ಒಂಥರ ಹೆಂಗದಪ್ಪ ಅಂತಂದ್ರೆ ಕಟ್ಟಿಂಗ್ ಮಾಲ್ ಥರ ಅದ ನೋಡ್ರಿ. ಯಾಕಂದ್ರೆ 1 2 3 4 ಮರಿ ಮಿಕ್ಸ್ ಅದಾವ. ಹಂಗಾಗಿ ಇದ್ರಾಗ ಅಷ್ಟು ಎಳಗದವ. ಏನ್ ರೇಟ್ ಹೇಳ್ತಾರ ನೋಡಂಬರ್ರಿ. ಏನ ಏನ್ ಹೇಳತ್ತೇನ್ ರೇಟ ಶಿವಣ್ಣ? ಏನ್ ವ್ಯಾಪಾರ ಏನ್ ಹೇಳತ್ತೀರಿ ಅವಕ್ಕ? ಹೇಳ ವ್ಯಾಪಾರ ಹೇಳ.
9800 ಹಾಕು ಬೇರೆ.
9800 ಅಣ್ಣ. 6,500 ನಡೀತಾವಣ?
8.5 ಮ್ಯಾಗ ಇದ್ರ 8.5 ಮ್ಯಾಗ ವ್ಯಾಪಾರ.
ಹಾ, 8ರ ಒಳಗೆ ವ್ಯಾಪಾರ ಹೇಳ.
ಎಲ್ಲ 8.5 ಮ್ಯಾಗ ವ್ಯಾಪಾರ.
ಹಾ, 8ರ ಒಳಗೆ ಇದ್ರಿ ನೋಡ.
8.5 ಮ್ಯಾಗ
ಹಾ
ಇಲ್ಲ ಸರ್.
ದೋಸ್ತರ ನೋಡ್ರಿ, 8ರ ಒಳಗೆ ಕೇಳಿ. ಏನ 7,500ಕ್ಕೆ ನಡೀತಾವಣ?
8600 ಫೈನಲ್ ರೇಟ್. 1 ರೂಪಾಯಿ ಕಮ್ಮಿ ಆದ್ರೆ ಕೊಡಂಗಿಲ್ಲ.
ಸುದ್ದ 8 ಕರ.
ಇಲ್ಲ ಅಣ್ಣ, 8600 ರೂಪಾಯಿ ಹ್ಞೂ ಅಂದ್ರೆ ಹಾಕೊಂಡು ಹೋಗು.
ಹಾ ದೋಸ್ತರು ನೋಡ್ರಿ, ಈ ರೀತಿಯಾಗಿ ಐತಿ ನೋಡ್ರಿ ವ್ಯಾಪಾರ ಇದ. 8ರ ಒಳಗಾದ್ರೆ ನಾನು ತೊಗೊಂಡ್ಬಿಡ್ತಿದ್ ನೋಡ್ರಿ. ಮೊನ್ನೆ ಶನಿವಾರ ಟೋಟಲ್ 43 ಮರಿ ಹಾಕ್ಯ ನೋಡ್ರಿ ನಾ. 43 ಮರಿ ಅದಾವ. 7300 6600 ಹಂಗೆ ತೊಗೊಂಡೆ ನೋಡ್ರಿ. ಮನ್ಯಾಗ ಅದಾವ ಮರಿ.
ಏ ಹಲೋ, ಮಾತಾಡಿಲ್ಲ.
ಸ್ವಲ್ಪ ಇವು ಇನ್ನೂ ದೊಡ್ಡ ಅದಾವ್ರಿ ದೋಸ್ತರ, ಇದಕ್ಕಿಂತ ಸ್ವಲ್ಪ ಕಮ್ಮಿ ಇದ್ದವು ರೀ ಮರಿ. ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ನಾನು ಅದ ಅವ್ನ ಮರಿ. ಇಲ್ಲಿ ಹೊಸ ಮರಿ ಅದಾವ. ಅಣ್ಣ ಏನ್ ಹೇಳತ್ತೇನೆ ರೇಟ್? 9,500. 9.5 ಕೊಟ್ಟ ಬಿಡುದ. ಎಷ್ಟು ಕಮ್ಮಿ ಆಕತೆ? ಇವೆರಡೂ ಮರಿ ಟಾಪ್ ನೋಡ್ರಿ ದೋಸ್ತರ. ಇದು ಟಾಪ್ ಐತಿ, ಇದಕ್ಕಿಂತ ಇದು ಚಲೋ ಬರ್ತೈತಿ ಮರಿ. ದೋಸ್ತರ ನೋಡ್ರಿ, ಒಂದ ಎರಡಲ್ಲ ಮರಿ ಐತ್ರಿ, ಬಾಳ ಚಲೋ ಮೇಯ್ಸಾರ ನೋಡ್ರಿ. ಇದನ್ನ ಹೋದ ವರ್ಷ ಇದೇ ಕೆರೂರು ಬಜಾರ್ ಒಳಗ ತಗೊಂಡಿದ್ ನೋಡ್ರಿ ಹುಡುಗ. ಈ ಅಪ್ಪೆ ಮೇಯ್ಸಿದ ಚಲೋ ಐತಿ. ಅಪ್ಪೆ ಎಷ್ಟ್ ಕಣ ಮಾಡಿದನ?
ಹಾಲಲ್ಲ 3 ಕಣ.
3 ಕಣ ಆಗ್ಯಾವ ದೋಸ್ತರ ನೋಡ್ರಿ. ಹಾಲೆಲ್ಲ 3 ಕಣ ಮಾಡ್ಕೊಂಡ ನೋಡ್ರಿ ಮರಿ ಇದನ್ನ. ಎರಡು ಬಿಳಕಾಲ ಐತ್ ನೋಡ್ರಿ. ಏ ವ್ಯಾಪಾರ ಏನ್ ಹೇಳತ್ರಿ ಸರ?
ಇದು 65 ಆಗತ್ತೆ ನೋಡ್ರಿ.
ಹೋರೆ 65,000 ಹೇಳಕತ್ತೀರಿ ದೋಸ್ತರ.
65.
65,000 ರೂಪಾಯಿ ಹೇಳತ್ ನೋಡ್ರಿ ಮರಿ.
ಅಪ್ಪೆ ಏಟು ಕೊಟ್ಟು ತೊಗೊಂಡಿದ್ವಲ್ಲ ಅದನ್ನ?
ಅದನ್ನ 10,500 ಕೊಡ್ತೀನಿ.
10,500 ರೂಪಾಯಿ. ಒಂದ್ ವರ್ಷ ಆತನ ಈಗ?
ಒಂದು ವರ್ಷ.
ಒಂದ್ ವರ್ಷ ಮ್ಯಾಗ ಆತ. ಹೆಂಗ್ ಕೇಳಕತ್ತಾರ ಅಲ್ಲೇ ಮನ್ಯಾಗ ಹೆಂಗ್ ಕೇಳಿದ್ರ?
ಮನ್ಯಾಗ 55,000 ಕೇಳ.
55 ಮಟ ಕೇಳಾರ. ಎಷ್ಟು ಮೂರ್ ಕಣ ಆಗ್ಯಾವಲ್ಲ? ಸ್ಪೀಡ್ ಫುಲ್ ಅಣ್ಣ. ದೋಸ್ತರ ನೋಡ್ರಿ, ಚಕ್ಕ ಸ್ಪೀಡ್ ಅಂತ ಮರಿ, ಭಾಳ ಚಲೋ ಮೇಯ್ಸಾರ್ರಿ. ಆದ್ರು ಎರಡ್ ಹಲ್ಲ ಐತ್ ನೋಡ್ರಿ, ಎರಡಲ್ಲ ಚಲೋ ಐತ್ ಮರಿ. ಇಲ್ಲಿ ಒಂದ್ ಮರಿ ಐತ್ ನೋಡ್ರಿ, ಇದು ಎಷ್ಟೆಲ್ಲ ಐತನ ಇದು? ವ್ಯಾಪಾರ ನಡ್ದತ್ ನೋಡ್ರಿ ಇದು. ಎಷ್ಟೆಲ್ಲ ಐತನ ಇದು?
ಎರಡಲ್ರಿ.
ಎರಡಲ್ಲ. ಹೆಂಗ್ ಕೇಳತ್ತೀರಿ ಮಾಲಕ್ರ?
ಅನ್ನಾರ.
ಹಾಂ ರೀ, ಹೆಂಗ್ ಕೇಳಕತ್ತಾರ್ರಿ?
35 ಕೇಳಕ್.
35. ನೀವ್ರಿ?
ನಾವು 45.
45,000. ದೋಸ್ತರ ಎರಡಲ್ ಮರಿ ಪರವಾಗಿಲ್ಲ ನೋಡ್ರಿ, ದೊಡ್ಡ ಸೈಜ್ ಮರಿ. ಕಣ್ಣು ನೋಡ್ರಿ ಹೆಂಗೈತಿ.
ಏ ಟಗರ್ ಮಾರಿಲ್ ಬಿಡ, ಏನ ಗುದ್ದಾಡಕತ್ತಾವ, ಏನ್ ಮಾಡಕ? ಟಗರ್ ಮಾರಿಲ್ ನಿನ್ನ ಟಗರಿನ ಬಜಾರ್ದಾಗ ನಿಮ್ಮ ಮನಿ.
ಇದಕ್ಕೇನ್ ಹೇಳತ್ತಿ?
ಇದಕ್ಕೆ 18,000.
18. ದೋಸ್ತರ ನೋಡ್ರಿ, 18,000 ಹೇಳತ್ತ ನೋಡ್ರಿ ಹುಡುಗ. ಮರಿ ಚಲೋ ಐತಿದ. ಯಾಕಪ್ಪ? ಅಪ್ಪ ಯಾವ್ರು ನಿಮ್ದು?
ಮುಳ್ಳೂರನ್.
ಮುಳ್ಳೂರು.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಆದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಏನ್ ಹೇಳಿ ಸೊಕ್ರ ಇದಕ್ಕೆ?
ಇದಕ್ಕೆ 45.
ಎಷ್ಟಲ್ಲ ಐತೆ?
ಓಪನ್.
ಓಪನ ಕುರೇಂದನ?
ಹಾ, ಕುರಿಯನ್ ಟಗರ.
ಯಾವ್ರಣ?
ಸೋಮನ್ ಕೊಪ್ಪ.
ಸೋಮನ್ ಕೊಪ್ಪ. ನಿಮ್ಮ ಹೆಸರು?
ಕುಮಾರ್.
ಕುಮಾರ್. ದೋಸ್ತರ ನೋಡ್ರಿ, ಎಳಗ ಮರಿ ಕುರಿಯನ್ ಮರಿ ನೋಡ್ರಿ, ಸೋಮನ್ ಕಪ್ಪದಿದ ಕುಮಾರ್ ಅಂತ ಹುಡುಗನ್ ನೋಡ್ರಿ.
ಹಾ.
ಮರಿ ಚಲೋ ಐತ್ರಿ. ಯಾರಾದ್ರೂ ಬಕ್ರೀದಿ ಬೇಕಾದ್ರೆ ತಗೋಬಹುದು. ಬಟ್ ಇಲ್ಲಿ ಬಜಾರ್ನ ಮಾರ್ತಂದ್ರ ಮಾರಿ ಹೋತ, ಮಾರಿಲ್ಲ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ ಹುಡುಗನ್.
ಎಷ್ಟಲ್ಲಿ ನಮ್ಮ ಸಮಯ ಓಪನ್ ಆಗೈತೆ ಈಗ ಜಸ್ಟ್.
ಓಪನ್.
ಕುರಿಯನ್ ಟಗರ, ಸೋಮನ್ ಕೊಪ್ಪ.
ಫೋನಾಗ ದೋಸ್ತರ ನೋಡ್ರಿ, ಇದ ಹಾಲಲ್ಲಿ ಮರಿ ನೋಡ್ರಿ. ಅಬ್ಬೆ ಕನಕನ ಕನಕ ಹಾಕಕನ ಕನಕ ಹಾಕಕ ಮರಿ ತೊಗೊಂಡಾರ ನೋಡ್ರಿ ನಮ್ಮ ಹುಡುಗರು. 28,500 ಕೊಟ್ಟು ತೊಗೊಂಡಾರ ನೋಡ್ರಿ. ಇಲ್ಲೇ ಗೆರಿ ಬಿದ್ದತ್ ನೋಡ್ರಿ ಇದು. ಮನೆ ಆಡೈತ್ ನೋಡ್ರಿ, ಆಟ ನೋಡ್ರಿ. ಹಾ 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 ಚಲೋ ಐತ್ರಿ ಮರಿ. ಅಮ್ಮಿನಗಡ ಹುಡುಗರು ನೋಡ್ರಿ ಆಟ ಆಡಿಸ್ತಾರ, ತೊಗೊಂಡಾರ ನೋಡ್ರಿ. ಇನ್ನ ಎಷ್ಟ ತಿಂಗಳು ಬರ್ಬೋದು ಅಲ್ಲಾಗ? 1.5 ತಿಂಗಳ. ಒಂದ್ 2-3 ಕಣದಾಗ ಆಡಿಸ್ಕೊಂಡ್. ಹಾ 4 ಕಣ ಸಿಗ್ತಾವ. ಚಲೋ ಐತ್ ನೋಡ್ರಿ ದೋಸ್ತರ ಮರಿ ಇದು. ಆಯ್ತಲ್ಲ ಬೇ, ಹೇಳೇನ ವ್ಯಾಪಾರ?
80,000 ಹೇಳ್ತೀನಿ ನಾನು.
80,000. ಕಣ ಎಷ್ಟಾಗ್ಯವನ ಅದಕ್ಕೆ?
ದನ ಇಲ್ಲ, ಮನೆ ಮೇಯಿಸಿದ್ದು ತೂಕನ.
ಮನೆ ಮೆಸ್ಸಿದ ಸೈಜ್ ವಾಜತ್ ಬಿಡು. ಹಾ ಕೇಳಾಕತ್ತಾರನ
45 48 ಕೇಳ್ತಾರೆ ನನಗೆ.
45 48. ದೋಸ್ತರು ನೋಡ್ರಿ 45 48 ಮಡ ಕೇಳ್ತಾರಂತ ನೋಡ್ರಿ ಮರಿ. ಆಡ್ತಾನ ಹಚ್ಚಿರಿ.
ಆಡ್ತಾನ. ಹ್ಞೂ, ಹಚ್ಚೈತಿ.
ಹಾ
ನಾಲ್ಕಲ್ಲ ಈಗ.
ನಾಲ್ಕಲ್ಲ ದೋಸ್ತರು ನೋಡ್ರಿ ಲೇತಲ್ ಮರಿದ ಓಪನ್ ನೋಡ್ರಿ ಇದು ಓಪನ್ ಮರಿ. ಯಾವ್ರದ ಅನ್ನೋದು ಮರಿ
ಅವ್ರದೈತೆ ನಾನು
ತಗೊಂಡ್ರೇನಾ?
ಹುಚ್ಚು ಕುಡ್ದ ತಗೊಂಡು.
ಮುಚ್ಚುಗುಡ್ಡ ತಗೊಂಡನ ದೋಸ್ತರ ನೋಡ್ರಿ ಚಲೋ ಐತ್ ನೋಡ್ರಿ ಮರಿ, ದೊಡ್ಡ ಸೈಜಿನ ಮರಿ ರೀ. ಆಟೋನು ಆಡ್ತೈತ್ರಿ ಮರಿ. ಏನ್ ರೇಟ್ಗೆ ಆಗ್ತದ ದೋಸ್ತರ? ಇದು ನೋಡ್ರಿ ನೀಲ್ ಮರಿ ಹೆಂಗೈತಿ, ನನಗ್ ಚಂದ ಐತ್ರಿ. ಓನರ್ ಯಾರು ಗೊತ್ತಿಲ್ಲ, ಚಲೋ ಐತ್ರಿ ಮರಿ. ಹಲ್ಲ ಎರಡಲ್ಲನ ಆಗಿದ್ದಂಗ ಐತ್ರಿ ಇದು. ಇದು ನೋಡ್ರಿ ಒಂದು ಓಪನ್ ಮರಿ ಐತಿ ನೋಡ್ರಿ ಈಗ ದೋಸ್ತರ ನೋಡ್ರಿ ಮರಿ ಹೆಂಗದ ನೋಡ್ರಿ. ಇದು ನೋಡ್ರಿ, ಇದು ನೋಡ್ರಿ, ಅಲ್ಲೊಂದ್ ಮರಿ ಐತಿ ನೋಡ್ರಿ ಅದ ಹೆಂಗೈತಿ. ಬಲ್ಲೆ ವಟ ಮರಿ ಅದ ನೋಡ್ರಿ ಇವತ್ತು. ಅಂದ್ರ ಭಾಳ ಇಲ್ಲ, ಒಂದಿಷ್ಟು ಮರಿಗಳು. ಈ ಕಡೆ ನನಗೆ ಭಾಳ ಇಷ್ಟ ನೋಡ್ರಿ. ಆ ಕಡೆ ಒಂದ್ 3-4 ಮರಿ ಚಲೋ ಅದಾವ. ಇದು ಮಾತ್ರ 55,000 ರೂಪಾಯಿ ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಅದ ಪಕ್ಕ ಗೊತ್ತಿಲ್ಲ, 55,000 ಅಂತ ಹೇಳತ್ತಾರ, ಕರೆ ಐತೆ ಸುಳ್ಳು ಐತೆ ಗೊತ್ತಿಲ್ಲ. ಇಲ್ಲದ ನೋಡ್ರಿ ಮರಿ ಹೆಂಗೈತೆ ನೋಡ್ರಿ ಲುಕ್ ಇದೆ ಇದು. ಆಮೇಲೆ ಅದು ಮಾತ್ರ ಬಾಲೆ ಐತಿ ನೋಡ್ರಿ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ದೋಸ್ತರ ನೋಡ್ರಿ, ಮೈಲಾರಿ ಮರಿ ನೋಡ್ರಿ, ಎಂಟಲ್ಲ ಇರ್ಬೋದ್ರಿ ಮರಿ, ಭಾಳ ಚಲೋ ಐತಿ ನೋಡ್ರಿ. ಅಪ್ಪ ಏನ್ ಹೇಳತ್ತಿದೆ ವ್ಯಾಪಾರ?
35,000.
35,000. ದೋಸ್ತರ ನೋಡ್ರಿ, ಲೈತಲ್ಲ ಮರಿದ 35,000 ರೂಪಾಯಿ ಹೇಳತ್ತಾರ ನೋಡ್ರಿ. ಅಪ್ಪಿ ಕಣ ಎಷ್ಟಾಗ್ಯದ ಅದಕ್ಕ?
ಇದ್ರ ಕಣ ಎರಡಾಗ್ಯಾವ.
ಎರಡು ಕಣ ಆಗ್ಯಾವ, ಈಗ ಎರಡಲ್ಲ ಆಗೈತೆ ದೋಸ್ತರ.
ಈಗ ಎರಡಲ್ಲಾಗ್ಯದ.
ಎರಡು ಕಣ ಇವಂತ ಎರಡಲ್ಲಿ ಮರಿ ಐತಿ ನೋಡ್ರಿ ಇದು. ದೋಸ್ತರ ನೋಡ್ರಿ, ಇಲ್ಲಿ ಒಂದ 6 ತಿಂಗಳು ಮರಿ ಐತಿ ನೋಡ್ರಿ ಇದು. ಈ ಹುಡುಗ ಏನದನಲ್ರಿ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾನ. ಈ ಒಂದು ವಿಡಿಯೋ ಈ ಮರಿ ನೋಡೋಣ ಅಂತಂದ, ಅದಕ್ಕೆ ನಿಮ್ಗೆ ತೋರ್ಸಂತ ಒಂದು ವಿಡಿಯೋ ಮಾಡತ್ತೀನಿ. ಎಷ್ಟು ಕೊಟ್ಟೆ? ಎಷ್ಟು ಕೊಟ್ಟೆ
17 ರೀ.
ದೋಸ್ತರ? ನೋಡ್ರಿ, ಇಲ್ಲಿ ಒಂದು ಓಪನ್ ಮರಿ ಐತಿ ನೋಡ್ರಿ. ಪಾಪ ಭಾಳ ಹರಗೆಟ್ಟದ ಮರಿ ಅದ. ಸ್ವಲ್ಪ ಮೇಯ್ಸೋದು ಸ್ವಲ್ಪ ಕಮ್ಮಿ ಆಗಿದ್ದಂಗೆ ಐತ್ರಿ. ಸಾಕಾರ ಯಾವ್ದ್ರಿ ಮರಿ? ಯಂಕಂಚಿ ತೊಗೊಂಡಾರ ಹುಡುಗರು. ಏನ್ ಹೇಳತ್ರಿ ವ್ಯಾಪಾರ? 65,000 ರೂಪಾಯಿ ಹೇಳತ್ತಾರ ನೋಡ್ರಿ ದೋಸ್ತರ ಈ ಮರಿ. ಚಲೋ ಐತಿ ಮರಿ. ದೋಸ್ತರ ನೋಡ್ರಿ, ಇಲ್ಲಿ ಒಂದ ದೊಡ್ಡ ಸೈಜ್ ಮರಿ ಐತಿ ನೋಡ್ರಿ. ಅಣ್ಣ ಎಷ್ಟಲ್ಲ ಅದ? ಆರಲ್ಲ ದೋಸ್ತರ, ಆರಲ್ ಮರಿ ಅಂತ ನೋಡ್ರಿ. ಏನ್ ರೇಟ್ ಹೇಳತ್ರಿ ನಾ? 50,000. 50,000 ಹೇಳತ್ತ ನೋಡಣ್ಣ. ಯಾವ್ದಣ್ಣ ಮರಿ? ಕಲಾದಿಗಿ, ಸೊನಾದಿಗೆ, ಸೊಕನಾದಿಗಿ. ದೋಸ್ತರ ಸೊಕನಾದಿಗಿ ಮರಿ ಅಂತ ನೋಡ್ರಿ. ಬದಾಮಿ ತಾಲೂಕ್ ಬರ್ತಾನ, ಬಾಗಲಕೋಟೆ.
ನೋಡ್ರಿ ನಮಸ್ಕಾರ ಅಣ್ಣ.
ಇನ್ನೊಂದು ದೊಡ್ಡ ಸೈಜ್ ಐತಿ ನೋಡಿ ಅರಲ್ಲಿ.
ಇಲ್ಲ ಐತಲ್ರಿ.
ವಿಡಿಯೋ ಮಾಡಿ.
ಹಾ ಮಾಡೇನ್ರಿ. ಸುಳಿ ಬಾವಿ ನೋಡೋದ ದೋಸ್ತ್ರ ನೋಡ್ರಿ, ಮರಿ ಎಷ್ಟು ನೀಟ್ ಐತಿ ನೋಡ್ರಿ. ಮರಿ ಭಾಳ ಚಲೋ ಐತಿ. ಏನ್ ಹೇಳ ನಮ್ಮ ವ್ಯಾಪಾರ ರೊಕ್ಕ?
13.5 ಹಂಗ್ರಿ.
13.5 ದೋಸ್ತರ, 13,500 ಹಂಗ ಹೇಳತ್ತಾರ ನೋಡ್ರಿ. ಮರಿ ಭಾಳ ಚಲೋ ಐತಿ.
11,000 ಬಂದ್ರೆ ಕೊಡ್ತಾರ.
10,500 11,000 ಬಂದ್ರ ಕೊಟ್ಬಿಡ್ತಾರ. 10ರ ಒಳಗುನು ಕೊಡ್ತಾರ. 10ರ ಒಳಗ ಆಗತ್ತಾ? 10ರೊಳಗೆ ವ್ಯಾಪಾರ ಆಕತ್ತೆ. ಒಂದ್ 200 ಕಡಿಮೆ. 10ರೊಳಗೆ 200 ಕಮ್ಮಿ. 11,000. ಏ ಸೌಕರ, ನೀ ನಿಗಾ ಮಾಡ, ಎಟ್ಟಿರ್ತದ ಮರಿವ?
ಹೇಳ್ರಿ, 100 ಗಂಟ್ಲೆ ಮರಿ ವ್ಯಾಪಾರ ಮಾಡ್ರಿ ಅವ್ರು. 13,000 ಹೋಗ್ರಿ.
11, 11.5 ನಿಗಾ ಅದಾವ ದೋಸ್ತರ. 11,500 ನಿಗಾ ಅದಾವ ಅಂತ ನೋಡ್ರಿ ದೋಸ್ತರ. ಆಲ್ಮೋಸ್ಟ್ ಇದು 10,000 ರೂಪಾಯಿ, 10,200, 200 10,000 ಕಡಿಮೆ ಆಗ್ಲಿ ಅಟ್ಟಾದ್ರೂ ಪರವಾಗಿಲ್ಲ ನೋಡ್ರಿ. ಮರಿ ಚಲೋ ಅದ ನೋಡ್ರಿ. ಹಾಗೆ ಹಾಕೋಬೇಕ. ಬರೋ ಕುರ್ಬಾನಿಗೆ ಮಾತ್ರ ಬೆಸ್ಟ್ ಮರಿ. ರೇಟ್ ಕಮ್ಮಿ ಐತಿ ನೋಡ್ರಿ. ಇದೇ ಮರಿ ಕುರ್ಬಾನಿ ಆಗಿಲ್ಲ ಅಂದ್ರೆ 11,000 ಎಲ್ಲ ಸಿಗಲ್ಲ ನಿಮ್ಗೆ. ಓರಿ 200 ಕಡಿಮೆ.
12.5 ಹೋಗ್ರಿ.
ಏ ಕೆಲಸ ಆಗೋದಿಲ್ರಿ. ವಾಜ್ ಐತ್ರಿ.
12.5.
ಬ್ಯಾಡ್ರಿ, ಒಳಗಲ್ ಮಾತ.
ಹೆಂಗ್ ಒಳಗ್ರಿ?
10ರೊಳಗ.
ಬರುದಿಲ್ರಿ. 11,000 ಹೋಗು.
ಇಲ್ಲಾಡ್ರಿ ಮಲ್ಕ ಮತ್ ನೋಡ್ರಿ. ಏನ್ ಹೇಳಪ್ಪ ಹೇಳ, ಕೆಲಸ ಮಾಡಿ ಬಿಡ, ಹೇಳ.
ಇವು 14 ಮರಿ ಅದ ನೋಡೋಣ.
ಏ ಏನ್ ಹೆಸರು ಇದ್ರಾಗ?
11.5 ಹೋಗ್ರಿ.
11,500.
7 ಟಗರ್ ಮರಿ, 8 7 ಗಂಡ್ಮರಿ.
ಹೆಣ್ಣು ಮಾರಿ 11,500.
11.5 ಹೋಗ್ರಿ.
ಕೊಡದ ಕಡೆದೆಷ್ಟ?
11,400 ಹೋಗ್ರಿ.
ಏ ಅದಂಗ್ರಿ ದುಡಿದೆ ಕೊಡದೆಷ್ಟಪ್ಪ ಲಾಸ್ಟ್?
300 ಹೋಗ್ರಿ. 11,300.
9.5 10,000. 9,500 ಬಂದ್ರೆ ಕೊಡ್ತಾರೆ ನೋಡ್ರಿ. ಒಂದಿಷ್ಟು ಹೆಣ್ಣು ಅದ, ಒಂದಿಷ್ಟು ಗಂಡ ಅದ ಇದ್ರಾಗ. ದೋಸ್ತರ ನೋಡ್ರಿ, ಮರಿ ಮಾತ್ರ ಇವಾಗ ತಗೊಳಕ್ ಅಡ್ಡಿಲ್ ನೋಡ್ರಿ. ಭಾಳ ಚಲೋ. ಅಂದ್ರೆ 500 ರೂಪಾಯಿ 800 ರೂಪಾಯಿ ಕಡಿಮೆ ಐತಿ ನೋಡ್ರಿ ಮರಿ ಇವಾಗ ರೇಟ್. ಇದೆಲ್ಲ ಮಟನ್ ಪರ್ಪಸ್ ನೋಡ್ರಿ. ಇಲ್ಲಿ ನಿಂತದ ಹೆಣ್ಣ ಗಂಡ ಮಿಕ್ಸ್ ಇರ್ತಾರ, ಸಣ್ಣ ಮರಿ ದೊಡ್ಡ ಮರಿ ಎಲ್ಲ. ದೋಸ್ತರ ನೋಡ್ರಿ, ಈ ಮರಿ ಗಾಡಿ ಯಾಕೆ ಕಳ್ಸಾತಿ ನೋಡ್ರಿ. ಮರಿ ರೀ.